ಸೊ ಗೈಸ್, ಅಲ್ಲಿ ನೈಟ್ ವಿಷನ್ ಫಿಕ್ಸ್ ಮಾಡಿದ್ದೀನಿ. ಸೊ ಫೈನಲಿ ಅದೇ ಲೊಕೇಶನ್ಗೆ ಬಂದಿದ್ದೀವಿ. ಒಂದು ನಿಮಿಷ ಇರಿ, ಒಳಗೆ ಹೋದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಸೊ ಇಲ್ಲಿ ತುಂಬ, ಯಾಕಂದರೆ ಇಲ್ಲಿ ಪೊಲೀಸ್ ರೌಂಡ್ಸ್ ಎಲ್ಲ ಜಾಸ್ತಿ ಬರುತ್ತೆ ಗೈಸ್, ಹಂಗಾಗಿ ಈ ಕಡೆ ತೋರಿಸೋ ಹಾಗಿಲ್ಲ ನಾನು ಲೈಟ್ ಹೊರಗೆ. ಸೊ ನೈಟ್ ವಿಷನ್ ಫಿಕ್ಸ್ ಮಾಡಿದ್ದೀನಿ ಹೊರಗೆ. ಸೊ ಡೇ ಟೈಮಲ್ಲಿ ನೋಡಿರ್ತೀರ ಯಾವ ರೀತಿ ಇತ್ತು ಅಂತ. ಸೊ ನೈಟ್ ಏನಕ್ಕೆ ಇಷ್ಟೊಂದು ಸೈಲೆಂಟ್ ಆಗಿದೆ? ಹಲೋ, ನಿಮ್ಮ ನೋಡೋಕ್ಕಂತ ಬಂದಿದ್ದೀನಿ, ನೀವು ಇದ್ದೀರಾ ಇಲ್ಲಿ ಎಲ್ಲಾದರೂ? ಕ್ಲೋಸ್ ಅಲ್ಲ ಇದು. ಓಕೆ, ಇಷ್ಟು ದೊಡ್ಡ ಬಂಗ್ಲೆ ಥರ ಇದೆ ಸ್ಕೂಲು. ಸೊ ಇಲ್ಲಿ ನಾನು ಬಂದಾಗ್ಲಿಂದ ಆಗಲಿ ಯಾವುದೇ ರೀತಿ ಆ್ಯಕ್ಟಿವಿಟೀಸ್ ನಡೀತಿಲ್ಲ. ಎಲ್ಲಾದರೂ ಮೇಲಿದ್ದೀರಾ, ಎಲ್ಲಿದ್ದೀರಾ? ಸೊ ಗೈಸ್, ಸ್ವಲ್ಪ ಭಯ ಆಗ್ತೈತೆ, ಬಟ್ ಇಲ್ಲಿವರೆಗೂ ಯಾವುದೇ ಆಗ್ತಿಲ್ಲ. ಓಕೆ, ಸ್ವಲ್ಪ ಬೋರಿಂಗಾಗಿ ಆಗ್ತೈತೆ ಗೈಸ್, ಏನು ಸೌಂಡೇ ಬರ್ತಿಲ್ಲ. ಸೊ ನೋಡಿ ಗೈಸ್, ಒಂದೊಂದು ಲೊಕೇಶನ್ಗೆ ಹೋದರೆ ಈ ರೀತಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಏನನ್ನೋ ಬರ್ದಿಕ್ಕವ್ರೆ, ಅದು ಅವಾಯ್ಡ್ ಮಾಡ್ಕೊಳ್ಳಿ. ಸೊ ಇದು ಫುಲ್ಲು ಸ್ಕೂಲು. ನಿಮ್ಮ ಮಾರ್ನಿಂಗ್ ಡೇಸ್, ಮಾರ್ನಿಂಗ್ ಟೈಮಲ್ಲಿ ಹೇಳಿರ್ತೀನಿ ನಿಮಗೆ. ಈ ಸ್ಟೋರಿ ಕೂಡ ನೋಡಿ. ಏನೋ ಸೌಂಡ್ ಬಂತು. ಓಕೆ, ಹಲೋ, ಇದ್ದೀರಾ ಇಲ್ಲಿ? ಇದ್ದೀರಾ ಯಾರಾದರೂ? ಪ್ಲೀಸ್ ಯಾರಾದರೂ ಇದ್ದರೆ ರೆಸ್ಪಾನ್ಸ್ ಮಾಡಿ. ಇಲ್ಲಿ ಜನ ಯಾರಾದರೂ ಇದ್ರೂ ರೆಸ್ಪಾನ್ಸ್ ಮಾಡಿ, ಸುಮ್ಮನಿರೋಕ್ಕಂತೂ ಹೋಗ್ಬೇಡಿ. ಯಾರಾದರೂ ಇದ್ದರೆ ಹೇಳಿ, ಯಾಕಂದರೆ ನಿಮ್ಮ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಸಿಗ್ತಿಲ್ಲ ನನಗೆ. ಇಲ್ಲಿವರೆಗೂ ಯಾರಾದರೂ ಇದ್ದೀರಾ ಮೇಲೆ? ಸೌಂಡ್ ಕೇಳಿಸ್ತಿದೆ ಮೇಲೆ ಗಾಳಿಗೆ. ನಾನು ಕೇಳಿದ್ದಕ್ಕೆ ಈಗ ನಾನು ಬಂದಿದ್ದೇನೋ ನಿಮಗೇನು ತೊಂದರೆ ಆಗ್ತಿಲ್ವಾ? ಹಲೋ, ಓಕೆ, ರೆಸ್ಪಾನ್ಸ್ ಮಾಡ್ತಿದ್ದೆ. ಓಕೆ, ನೀವು ಇದ್ದೀರಾ ಅಂತ ಗೊತ್ತಾಯಿತು. ಸೊ ನಾನು ಒಬ್ಬನೇ ಬಂದಿದ್ದೀನಿ, ಲೈಟ್ ಇರೋದಕ್ಕೆ ನೀವೇನಾದರೂ ಕಾಣಿಸ್ಕೋತಿಲ್ವಾ ಏನಂತ ಗೊತ್ತಿಲ್ಲ. ಯಾಕೆ? ಸೊ ಫಸ್ಟೇ ಹೇಳಿದ್ದೀನಿ, ಅಟ್ಯಾಕೆಲ್ಲ ಮಾಡೋಕ್ಕಂತನೂ ಹೋಗಬೇಡಿ. ನಿಮಗೆ ಏನಾದರೂ ಬೇಕಿದ್ರೆ ನನ್ನ ಮುಂದೆ ಬನ್ನಿ, ಇಲ್ಲೇ ಬನ್ನಿ ಮಾತಾಡೋದ. ಒಬ್ಬನೇ ಬಂದಿದ್ದೀನಿ, ಇಲ್ಲೇ ಬನ್ನಿ ಮಾತಾಡೋದ. ಸೊ ಗೈಸ್, ಏನೋ ಅಷ್ಟು ಮೇಲಿಂದ ಏನೋ ಮೇಲಿರೋ ಥರ ಅನ್ನಿಸ್ತೈತೆ. ಯಾರ ಇದ್ದೀರಾ ಇಲ್ಲಿ ಜನ ಮೇಲೆ? ಗೈಸ್, ಮೇಲೆ ಹೋಗಿ ಮೇಲಂತೂ ಹೋಗೋಕ್ಕೆ ಚಾನ್ಸ್ ಇಲ್ಲ. ನೋಡಿ ಅಲ್ಲೊಂದು ಅಲ್ಲಿ ಹೋಗಿ ಬರೋದ. ಏನೋ ತಲೆ ಕಾಣಿಸ್ದಂಗೆ ಕಾಣಿಸ್ತು, ಬಟ್ ಏನಂತ ಗೊತ್ತಿಲ್ಲ. ಇಲ್ಲೇನೋ ನೋಡೋದ ಬನ್ನಿ ಗೈಸ್. ಸೊ ಇದು ಎಂಟ್ರೆನ್ಸು ಬಂದಿದ್ದು. ಏಯ್ ಹಲೋ, ಯಾರಿದ್ದೀರಾ ಮೇಲೆ ಅಲ್ಲಿ? ಏನು ನನಗೇನು ಭಯ ಪಡ್ಕೊಂಡು ಮೇಲಿದ್ದೀರಾ ಇಲ್ಲ ಹೆಂಗೆ?
ಸುಮ್ಮನೆ ಇಲ್ಲಿ ಇದು ಮಾಡೋಕ್ಕೆ ಹೋಗ್ಬಿಡಿ. ಏನಿದೆಯೋ ಕೆಳಗೆ ಬನ್ನಿ ಮಾತಾಡೋದು. ಇಲ್ಲ ನನ್ನ ಕಣ್ಮುಂದೆ ಕಾಣಿಸ್ಕೊಳ್ಳಿ. ಇದು ನೀವು ಇದ್ದೀರಾ ಅಂದರೆ ಕಾಣಿಸ್ಕೊಳ್ಳಿ. ನಾನು ಸುಮ್ಮನೆ ಇಲ್ಲಿ ತುಂಬ ಹೊತ್ತು ಇರೋಕ್ಕಾಗಲ್ಲ. ಸೊ ನಾನು ಸೊ ಗೈಸ್ ಅಬ್ಸರ್ವ್ ಮಾಡಿದ್ರೆ ಲೈಟ್ಸ್ ಗಾಳಿಗೆ ಅದು ಮೋಸ್ಟ್ಲಿ ಗಾಳಿಗೆ ಅನಿಸುತ್ತೆ. ಸೊ ಇದು ನೋಡಿ ಗೈಸ್, ಬಾಟ್ಲು ಬಿತ್ತು ಅಲ್ಲಿಂದ. ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ಕ್ಯಾಪ್ಚರ್ ಆಯ್ತಾ ಗೊತ್ತಿಲ್ಲ. ಬಾಟ್ಲು ಹಂಗೆ ಬಿತ್ತು, ನೀರು ಹಂಗೆ ಇದೆ. ಇಲ್ಲೊಂದು ಹಗ್ಗ ಇದೆ, ಇಲ್ಲೊಂದು ಹಗ್ಗ ಇದೆ. ಓಕೆ, ಇಲ್ಲೊಂದು ಎಮ್ ಎಸ್ ಟಿ ಅಂತೆ, not not ಎಲ್ಲ ಬರ್ದಿಕ್ಕೋರು ಗುರು, ಏನೇನೋ ಬರ್ದಿಕ್ಕೋರು. ಚೆನ್ನಾಗಿರೋದೆಲ್ಲ ನೋಡಿ, ಅದೆಲ್ಲ ಬಿಟ್ಟು ಏಯ್ಟೀನ್ ಪ್ಲಸ್ ಇದ್ದರೆ ಅವಾಯ್ಡ್ ಮಾಡ್ಕೊಳ್ಳಿ ಅಷ್ಟೆ. ಏನೇನೋ ಬರ್ದಿಕ್ಕವ್ರೆ. ನೀವು ಇದೇ ರೂಮಲ್ಲಿದ್ದೀರಾ? ನಂಗೆ ಯಾಕೆ ಇದೇ ರೂಮಲ್ಲಿದ್ದೀರಾ ಅಂತ ಅನ್ನಿಸ್ತೈತೆ. ಇದೇ ರೂಮಲ್ಲಿದ್ದರೆ ಮತ್ತೆ ಸೌಂಡ್ ಮಾಡೋಕ್ಕಾಗುತ್ತಾ? ಇಲ್ಲಿದ್ದಿದ್ದು ಬಾಟ್ಲಿ ಎಲ್ಲ okay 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 guys, ಅಲ್ಲೊಂದಿದೆ ಇಲ್ಲೊಂದಿದೆ. ಓಕೆ, ನಾನು ಅಲ್ಲಿದ್ದಿದ್ದು ಇಲ್ಲಿ ಬಂತ ಅಂತ ಅಂದ್ಕೊಂಡೆ. ಓಕೆ, ನೀವು ಇಲ್ಲಿದ್ದೀರಾ ಅಂತ ಅಂದ್ಕೊಂಡೆ. ಸೊ ನನಗೇನು ಇವಾಗ ನಿಮ್ಗೆ ತೊಂದರೆ ಕೊಡೋಕೆ ಹೋಗ್ಬೇಡಿ. ನಮ್ಮ ಕಮ್ಯುನಿಕೇಶನ್ ಓಯ್ ಯಾಕೆ ನಾನು ಇವಾಗ ಕಮ್ಯುನಿಕೇಷನ್ ಮಾಡೋಕ್ಕೆ ಡೌಸಿಂಗ್ ರಾಡ್ ತಂದಿಲ್ಲ. ಸೊ ಸುಮ್ಮನೆ ನೈಟ್ ಒಂದು ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಯಾವ ರೀತಿ ಇದೆ ಅಂತ. ಸೊ ಓಕೆ, ನೀವು ಇದ್ದೀರಾ ಅಂತ ಗೊತ್ತಾಯಿತು. ಸ್ವಲ್ಪ ಹೊತ್ತಿದ್ದರೆ ಚೆನ್ನಾಗಿರೋದು, ಬಟ್ ನಾನು ಒಬ್ಬನೇ ಬರೋದು ಬಂದಿರೋದ್ರಿಂದ ಸೊ ನನ್ನ ನಾನು ಬೇಗ ಹೊರಡಬೇಕಾಗುತ್ತೆ ಇಲ್ಲಿಂದ. ಸೊ ಗೈಸ್, ನಾನು ಒಬ್ಬನೇ ಬಂದಿದ್ದೀನಿ. ಸೊ ಹಾಗಾಗಿ ಸುಮ್ಮನೆ ಹೇಗಿದೆ ಅಂತ ಲೊಕೇಶನ್ನು ನೋಡೋಣ ಅಂತ ಬಂದೆ. ನೈಟಲ್ಲಿ ಎಕ್ಸೈಟ್ಮೆಂಟ್ ಆಗಿತ್ತು, ಸೊ ಅದಕ್ಕೇ ಒಬ್ಬನೇ ಬಂದಿದ್ದೀನಿ. ಓ, ಸಿಕ್ಕಾಪಟ್ಟೆ ಹಾರರ್ ಅಂತ ಇದೆ ಇಲ್ಲಿ. ನಂಗೆ ಯಾಕೋ ಈ ರೂಮಲ್ಲೇ ಫಿಕ್ಸು. ಏನಂತ ಬಂದಿದೆ? ಅಯ್ಯ, ಏನೋ ಬರ್ತಾಯಿದೆ ಗೈಸ್, ಏನೋ ಬರ್ತಿದೆ. ಓಕೆ, ಉಯ್ ಈ ಸೌಂಡ್ಗಳು ಮಾಡೋದು, ಅಲ್ಲಲ್ಲಿ ತಲೆ ಕಾಣಿಸೋ ಥರ ಎಲ್ಲ ಮಾಡೋದು ಅವೆಲ್ಲ ಬೇಡ. ನನ್ನ ಮುಂದೆ ಬನ್ನಿ. ಎಲ್ಲಿದ್ದೀರಾ? ಇಲ್ಲಿದ್ದೀರಾ? ಮೇಲಿದ್ದೀರಾ? ಸೊ ಗೈಸ್, ನಾನು ಒಂದಿನ ಕ್ಲೀನಾಗಿ ಯಾರು ಕರ್ಕೊಂಬಂದ್ಬಿಟ್ಟು ಜೊತೆಗೆ ಬಂದ್ಬಿಟ್ಟು ಅವ್ರಿಗೊಂದು ಕ್ಯಾಮ್ರಾ, ಎರಡು ಕ್ಯಾಮ್ರಾ ಇದ್ರೇ ಈ ಲೊಕೇಶನ್ಗೆ ಆಗೋದು. ಇಲ್ಲ ಅಂದರೆ ನೋಡಿ, ನಾನು ಟಾರ್ಚು ಮತ್ತು ಫೋನಲ್ಲೇ ಮಾಡ್ತಾ ಇರೋದು ಇವಾಗ. ಸುಮ್ಮನೆ ಒಂದು ಸಲ ನೋಡೋದ ಏ ಯಾವ ರೀತಿ ಇದೆ ಅಂತ. ಬಟ್ ಇನ್ನೂ ಹೋಗ್ತಾ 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 ಸ್ವಲ್ಪ ರಿಸ್ಕ್ ಇದೆ ಇದು ಈ ಲೊಕೇಶನು. ಸೊ ನಾನು ತುಂಬ ರಿಸ್ಕ್ ತೊಗೊಳಕ್ಕೆ ಇಷ್ಟಪಡಲ್ಲ. ಮೊದಲೇ ಸುಸ್ತಾಗೈತೆ ನನಗೆ ಇವಾಗ. ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಯಾವ ರೀತಿ ರೆಸ್ಪಾನ್ಸ್ ಕೊಡುತ್ತೆ ಅಂತ. ಸೊ ಲೊಕೇಶನ್ ಸೀರಿಯಸ್ ಆಗಿ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದೆ. ಸೊ ನೋಡಿ, ಇಲ್ಲಿ ನೋಡಿದ್ರೆ ಅಷ್ಟೊಂದು ಬರಲಿಲ್ಲ ನಮ್ಗೆ ಈ ಕಡೆನೇ. ಲೋ ಸುದೀಪ, ನಿನ್ನ ಹೆಸರು ಬರ್ದವ್ರು ನೋಡು, ಎಲ್ಲೆಲ್ಲೋ ಬರ್ದಿಕ್ಕವ್ರ ಹೆಸರುಗಳು. ಇದೇ ರೂಮಲ್ಲೇ ಬಂದಿದ್ದು. ಸೊ ಏನಾರು ಕೇಳಿ ನೋಡೋದ ಪ್ರಶ್ನೆಗಳು ಗೈಸ್, ಏನಾದ್ರು ಕೇಳೋದ? ಓಕೆ ಓಕೆ, ನಾನೇನೋ ಸಡನ್ನಾಗೇನೋ ಅಂದ್ಕೊಂಡೆ. ಸೊ ಓಕೆ, ನೀವು ಇಲ್ಲಿ ಇದೇ ರೂಮಲ್ಲಿ ಇದ್ದೀರಾ ಅಂತ ಗೊತ್ತಾಯಿತು ನನಗೆ. ಸೊ ನಾನು ನಿಮಗೆ ಡಿಸ್ಟರ್ಬ್ ಮಾಡೋಕ್ಕಂತೂ ಇಷ್ಟಪಡಲ್ಲ. ಸೊ ನಿಮ್ಗೆ ಏನಾದ್ರು ಸಹಾಯ ಬೇಕು ಅಂತ ಇದ್ದರೆ ನಾನು ನೆಕ್ಸ್ಟ್ ಟೈಮ್ ಏನಾದ್ರು ತರ್ತೀನಿ. ಸೊ ನಾನು ಇವಾಗ ನಿಮಗೆ ಯಾವ ಥರ ಯಾವ ರೀತಿ ಸಹಾಯ ಮಾಡಬೇಕಂತನೂ ಗೊತ್ತಿಲ್ಲ. ಬಂದಿರಾ ಇಲ್ಲೇ ನಮ್ಮ ಕಣ್ಮುಂದೆ ಬರ್ಬೋದಾ ನೀವು ಇವಾಗ? ನಿಮ್ಗೆ ಯಾವ ರೀತಿ ಸಹಾಯ ಮಾಡಬೇಕಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಸೊ ಸಾರಿ, ಮುಂದಿನ ಸಲ ಬರ್ಬೇಕಾರೆ ನಾನು ನಿಮಗೆ ಯಾವ್ದ್ರಲ್ಲಿ ಪ್ರಶ್ನೆ ಕೇಳಬೇಕು ಅದ್ರಲ್ಲಿ ಪ್ರಶ್ನೆ ಕೇಳ್ತೀನಿ, ಅದ್ರಲ್ಲಿ ಉತ್ತರ ಕೊಟ್ಟರೆ. ಓಯ್, ಮೇಲಿಂದ ಯಾಕೆ ಬೀಳಿಸ್ತೈತೆ ಅಂತ ಗೊತ್ತಾಗ್ತಾಯಿಲ್ಲ ನನಗೆ. ಸರಿ, ನಿಮ್ಗೆ ಅದೇ ನಿಮ್ಗೆ ಇಷ್ಟ ಆಗ್ತಿಲ್ವಾ ನಾನು ಇರೋದು ಈ ರೂಮಲ್ಲಿ ಅಂತ ಗೊತ್ತಾಗ್ತಾಯಿಲ್ಲ ನನಗೆ. ಹಾಂ, ಸೊ ಗೈಸ್, ಆ್ಯಕ್ಟಿವಿಟೀಸ್ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಆಗ್ತಿದೆ ಈ ರೂಮಲ್ಲಿ ಅಂತ. ಸೊ ಏನು ಮಾಡೋದ? ಸರಿ, ಈ ನೆಕ್ಸ್ಟ್ ಸಲ ಖಂಡಿತ ಬರ್ತೀನಿ, ನಿಮ್ಗೆ ಸಹಾಯ ಬೇಕು. ಇವಾಗಂತೂ ಆಗಲ್ಲ ನನ್ನ ಕೈಯಲ್ಲಿ. ಸೊ ನೆಕ್ಸ್ಟ್ ಸಲ ಖಂಡಿತ ಬರ್ತೀನಿ, ಏನು ಸಹಾಯ ಬೇಕೋ ಆವಾಗ ಕೇಳ್ತೀನಿ. ಸೊ ನಾನು ಒಬ್ಬನೇ ಬರಲ್ಲ, ನಮ್ಮ ಜೊತೆಗೆ ಇಬ್ಬರು ಮೂರು ಜನ ಬರೋ ಚಾನ್ಸಸ್ ಬಂದರೂ ಬರ್ಬೋದು. ಬಟ್ ನಾನು ಒಬ್ಬನೇ ಅಂತೂ ಬರಲ್ಲ. ಯಾಕಂದರೆ ನೀವು ಇಲ್ಲಿ ಇಲ್ಲಿ ಈಗಲೇ ಆಟ ಆಡಿಸ್ತಾ ಇದ್ದೀರಾ.
ಕ್ಯಾಮ್ರಾದಲ್ಲೇ ಕಾಣಿಸ್ಕೋತಿಲ್ಲ. ಅಟ್ಲೀಸ್ಟ್ ಒಂದು ಇಬ್ಬರು ಮೂರು ಜನ ಕ್ಯಾಮ್ರಾಸ್ಗಳು ಇದ್ದರೆ ಕ್ಯಾಪ್ಚರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವೆಲ್ಲಿ ಇದ್ದೀರಾ ಅಂತ ಸ್ವಲ್ಪ ಬಂದರೆ ಚೆನ್ನಾಗಿರುತ್ತೆ. ಇದ್ದೀರಾ ಇಲ್ಲಿ ಎಲ್ಲಾದರೂ? ಹಾಂ, ಹಲೋ. ಶಿಟ್, ಎಲ್ಲಿಂದ ಸೌಂಡ್ ಬರ್ತೈತೆ ಗುರು ಇದು? ಸರಿ ಸರಿ ಸರಿ, ಆಯಿತು. ತೊಂದರೆ ಕೊಡೋಕ್ಕೆ ಇಷ್ಟಪಡಲ್ಲ, ಒಬ್ಬರೇ ಇರಿ, ನಾನು ಬರ್ತೀನಿ, ಖಂಡಿತ ಬರ್ತೀನಿ. ನಾನು ಹಿಂದೆ ಅಂತೂ ಬರೋಕ್ಕೆ ಹೋಗ್ಬೇಡಿ. ಇವಾಗ ನಾನು ಇವಾಗ ಹೊರಡ್ತಾ ಇದ್ದೀನಿ. ಇಲ್ಲ, ನಿಮ್ಮ ಜೊತೆಗೆ ಯಾರಾದ್ರು ಇದ್ದಾರಾ ಇಲ್ಲಿ? ಸೊ ಗೈಸ್, ನೋಡಿದ್ರಲ್ಲ ಆ ಲೊಕೇಶನ್, ಆ ರೂಮ್ಗೆ ಹೋಗಿದ ತಕ್ಷಣ ಆ ರೇಂಜ್ ಆ ರೀತಿ ಆಗ್ತಿದೆ. ಸೊ ನೆಕ್ಸ್ಟ್ ಸಲ ಬಂದಾಗ ಮೇಲೆಲ್ಲ ಹತ್ತಿ ತೋರ್ಸೋಣ ಗೈಸ್. ಆ ಸೊ ಗೈಸ್, ಬ್ಯಾಕ್ ಸೈಡಲ್ಲೂ ಇದೆ. ಸೊ ಇವಾಗ ತೋರಿಸೋ ಪರಿಸ್ಥಿತಿಯಲ್ಲಿ ಇಲ್ಲ ನಾನು, ನಾನು ಒಬ್ಬನೇ ಅಂತೂ ಮಾ ತೋರ್ಸೋಕ್ಕೂ ಆಗಲ್ಲ ಅದು. ಸೊ ಇಬ್ಬರು ಮೂರು ಜನ ಅಂತೂ ಬೇಕು, ಅದು ಎತ್ತಿ ಮೇಲೆ ಎತ್ತು ಫುಲ್ ಹೊಡೆದಾಕೋರಲ್ವಾ. ಸೊ ಹಾಗಾಗಿ ಒಬ್ಬರಂತೂ ಬೇಕು ಎತ್ತಿ ಮೇಲೆ ಇದು ಮಾಡೋಕ್ಕೆ. ಸೊ ನೋಡೋದ ಇವಾಗ ನೈಟ್ ವಿಷನ್ capture ಮಾ ಕ್ಯಾ ಇದು ನೈಟ್ ವಿಷನ್ ಹಾಕಿದ್ದೀನಿ, ಕೆಲವು ಕ್ಯಾಪ್ಚರ್ ಆದರೆ ಒಳ್ಳೆಯದು. ಅದು ಕ್ಯಾಪ್ಚರ್ ಇಲ್ಲೊಂದು ರೂಮ್ ಆಯಿತಾ? ಸೊ ಇದು ಫಸ್ಟೇ ಬಂದಿದ್ದು ಅನ್ಸುತ್ತಲ್ಲ. Okay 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 okay. So guys, ಇದು ಬಂದಿದ್ದೀವಿ, ಇಲ್ಲೇನು ಆ್ಯಕ್ಟಿವಿಟೀಸ್ ಇಲ್ಲ. ಸೊ ಸೊ ಅಷ್ಟೇ ಗೈಸ್, ನಾನು ಹೊರಗೆ ಬಂದು ಮಾತಾಡ್ತೀನಿ. ಸೊ ಸೊ ಗೈಸ್, ನೋಡ್ಬೋದು ಒಳಗೆ ಏನೇನೆಲ್ಲ ಆ್ಯಕ್ಟಿವಿಟೀಸ್ ನಡೀತು ಅಂತ. ಸೊ ನೈಟ್ ವಿಷನ್ನ ಇವಾಗ ಪ್ಯಾಕಪ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿಂದ ಇದು ಲೊಕೇಶನ್ ಸೇಫ್ ಇಲ್ಲ ಗೈಸ್, ಇದು ತುಂಬ ರಿಸ್ಕ್ ಇರೋ ಲೊಕೇಶನ್ ಇದು. ಸೊ ನಾವು ಇದಕ್ಕೆ ಒಬ್ಬರಿಂದ ಬಂದರೆ ಮಾಡೋಕ್ಕಂತೂ ಆಗಲ್ಲ. ನಾನು ಸೊ ಸುಮ್ಮನೆ ನೋಡಬೇಕಂತ ಬಂದೆ ಈ ಲೊಕೇಶನ್ಗೆ, ಬಟ್ ಆ್ಯಕ್ಟಿವಿಟೀಸ್ ಬಂದಿದ್ದ ಕೂಡಲೇ ನಾ ಸ್ಟಾರ್ಟ್ ಆಗಿಲ್ಲ. ಸೊ ಹೋಗ್ತಾ ಹೋಗ್ತಾ ಆ ರೂಮಲ್ಲಿ ಮಾತ್ರ ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು, ಸೊ ಆ ರೂಮಲ್ಲಿದೆ ಅಂತ. ಇದೆ ಅಂತ ಅಂದರೆ ಸುಮ್ ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ನಾವೇನಾದ್ರು ಎಕ್ವಿಪ್ಮೆಂಟ್ಸ್ ತಂದು ಏನಾದ್ರು ಪ್ರಶ್ನೆಗಳು ಕೇಳಿದಾಗಲೇ ಅವಾಗ ಗೊತ್ತಾಗೋದು. ಸೊ ನೋಡೋದ, ನೈಟ್ ವಿಷನಲ್ಲಿ ಇನ್ನೂ ನೋಡಿಲ್ಲ, ಎಡಿಟಿಂಗಲ್ಲಿ ನೋಡಿದ ಮೇಲೆ ಗೊತ್ತಾಗುತ್ತೆ. ಸೊ ಇಲ್ಲಿ ಈ ಲೊಕೇಶನ್ಗೆ ಮತ್ತೆ ಕಂಟಿನ್ಯೂ ಆಗುತ್ತೆ ಗೈಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಬಂದರೂ ಬ ಖಂಡಿತ ಬರ್ತೀನಿ ಇಲ್ಲಿ. ಒಬ್ಬನೇ ಅಂತೂ ಮಾಡೋಕ್ಕಾಗಲ್ಲ ಈ ಲೊಕೇಶನಲ್ಲಿ, ಒಂದು ಇಬ್ಬರು ಮೂರು ಜನ ಅಂತೂ ಬೇಕೇ ಬೇಕು. ಯಾಕಂದರೆ ಎರಡು ಆ್ಯಂಗಲ್ ಮೂರು ಆ್ಯಂಗಲ್ ವೀಡಿಯೋಸ್ ಅಂತೂ ಕಂಪಲ್ಸರಿ ಬೇಕು ಈ ಲೊಕೇಶನ್ಗೆ. ಯಾಕಂದರೆ ಬ್ಯಾಕ್ ಸೈಡೆಲ್ಲ ಇದೆ, ಇನ್ನೂ ತೋರಿಸಿಲ್ಲ ನಿಮಗೆ. ಇದು ನೈಟ್ ಡೇ ಟೈಮಲ್ಲಿ ತೋರಿಸಿರ್ತೀನಿ, ಸೊ ನೈಟ್ ಟೈಮಲ್ಲಿ ನೋಡಿಲ್ಲ.
ನೋಡೋದ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನಮ್ಮ ಚಾನಲ್ನ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ riding capture and tata, bye.